ನಾನು ಕೂಡ ಆನೇಕಲ್ ದೊಡ್ಡಯ್ಯವರ ಹೆಸರನ್ನ ಒಂದು ವರ್ಷದ ಹಿಂದೆ ಬಹಳಷ್ಟು ಕೇಳಿದ್ದೆ, ಆದರೆ ಅವರ ಪರಿಚಯವಾಗಿರಲಿಲ್ಲ. ನಾನು ಚುನಾವಣಾ ಆಯುಕ್ತರಾದ ಮೇಲೆ ನಾನು ಅವರನ್ನು ಭೇಟಿಯಾಗುವಂತ ಒಂದು ಸಂದರ್ಭ ಬಂತು. ಅವಾಗ ಗೊತ್ತಾಯಿತು ಆನೇಕಲ್ ದೊಡ್ಡಯ್ಯ ಅಂತಂದ್ರೆ ನಾನೇನೋ ತಿಳ್ಕೊಂಡು ಬಿಟ್ಟಿದ್ದೆ, ಅವರು ಬಹಳ 60-70 ವರ್ಷದ ವಯಸ್ಸಿನ ವ್ಯಕ್ತಿ ಇರಬಹುದೇನೋ ಅಂತ ತಿಳ್ಕೊಂಡಿದ್ದೆ. ಆದರೆ ಅವರನ್ನು ನೋಡಿದಾಗ ಬಹಳಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ಅಕಾಡೆಮಿಯನ್ನು ಕಟ್ಟಿ, ಇಂಥ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಕ್ಷಣ ಕೊಡುವುದರ ಮುಖಾಂತರ ಸಮಾಜದ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದನ್ನು ನೋಡಿದರೆ ನನಗೆ ಬಹಳ ಸಂತೋಷವಾಯಿತು.
ವೈಟ್ ಅಕಾಡೆಮಿ ಶಾಲೆಯು ಕಳೆದ 4 ವರ್ಷಗಳಿಂದಷ್ಟೇ ಪ್ರಾರಂಭವಾಗಿರ್ತಕ್ಕಂತಹ ಶಾಲೆ. ಒಂದು ಶಾಲೆಯನ್ನು ನಡೆಸ್ತಕ್ಕಂಥದ್ದು ಬಹಳ ಕಷ್ಟಕರವಾದಂತಹ ಕೆಲಸ ಅಂತೇಳಿ ನನಗೆ ಇತ್ತೀಚೆಗೆ ಅನಿಸಕ್ಕೆ ಪ್ರಾರಂಭ ಆಗಿದೆ. ಬಹಳ ಹಿಂದುಳಿದ ತಾಲೂಕಿನಲ್ಲಿ ಒಂದಾಗಿದ್ದಂತಹ ಆನೇಕಲ್ ತಾಲೂಕು ಇವತ್ತು ಬೃಹತ್ ಅವರದೇ ಆದಂತಹ ರೀತಿಯಾದಂತಹ ರೂಪುರೇಷೆಗಳನ್ನು ಹೊಂದಿರತಕ್ಕಂಥ ಜನ ಇವತ್ತು ಆನೇಕಲ್ ತಾಲೂಕಲ್ಲಿ ಇದ್ದಾರೆ. ಅವರೆಲ್ಲರ ಭಾವನೆಗಳನ್ನ ಸ್ಪಂದಿಸಿ ಒಂದು ಶಾಲೆಯನ್ನು ನಡೆಸೋದು ಒಂದ್ ಹಂತಕ್ಕೆ ಸಾಮಾನ್ಯವಾದಂತಹ ಒಂದು ಮಿಡ್ಲ್ ಕ್ಲಾಸ್ ಶಾಲೆ ನಡೆಸೋದು ಸ್ವಲ್ಪ ಕಷ್ಟಕರನೇ. ಬಹಳ ಉನ್ನತ ಮಟ್ಟದ ಶಾಲೆಗಳಾದ್ರೆ ಬಹಳ ಈಸಿ ಶಾಲೆ ನಡೆಸುವಂಥದ್ದು. ಯಾಕಂದ್ರೆ ನಾವು ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಅಲ್ಲಿ ಅವರು ಹಾಕುವಂತ ರೂಲ್ಸ್ಗಳಿಗೆ ನಾವು ಹೊಂದ್ಕೊಂಡಿರ್ತೀವಿ. ಆದ್ರೆ ಒಂದು ಮಿಡ್ಲ್ ಓರಿಯೆಂಟೆಡ್ ಶಾಲೆಗಳಲ್ಲಿ ಪೋಷಕರು ಯಾವ ರೀತಿ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ, ಅವರ ಭಾವನೆಗಳಿಗೆ ಪೂರಕವಾಗಿ ಶಾಲೆಯನ್ನು ನಡೆಸುವಂಥದ್ದು ಸ್ವಲ್ಪ ಕಷ್ಟಕರವಾದಂಥ ವಿಚಾರ. ಅದರ ಮಧ್ಯೆಯೂ ಕಳೆದ 4 ವರ್ಷಗಳಿಂದ ಯಶಸ್ವಿಯಾಗಿ ನಾವು ಒಂದು ಶಾಲೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಆ ರೀತಿಯಾದಂಥ ಒಂದು ತೃಪ್ತಿ ಈ ಕ್ಷೇತ್ರದಲ್ಲಿ ನಮಗಿದೆ ಅಂತ ನಾನು ಭಾವಿಸ್ತೀನಿ. ವಿಶೇಷವಾಗಿ ಈ ಭಾಗದಲ್ಲಿ ಶಾಲೆಯನ್ನು ನಡೆಸ್ಕೊಂಡು ಹೋಗೋದ್ರ ಜೊತೆಗೆ ನಮ್ಮ ಶಾಲೆಗೆ ರಾಜ್ಯದ ವಿವಿಧ ಮೂಲೆಗಳಿಂದ ಇರ್ತಕ್ಕಂತಹ ಅನೇಕ ಗಣ್ಯರನ್ನು ನಾವು ಕರ್ಕೊಂಡ್ಬಂದು ಈ ವೇದಿಕೆ ಮುಖಾಂತರ ಅವರನ್ನೆಲ್ಲ ಮಾತಾಡಿಸಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೂ ಇನ್ಸ್ಪಿರೇಷನ್ ಆಗೋ ರೀತಿಯಲ್ಲಿ ಈ ಶಾಲೆ ನಡ್ಕೊಂಡಿದೆ. ಒಬ್ಬ IAS officer ಇರ್ಬೋದು, IPS officer ಇರ್ಬೋದು, ಅದು ಬೇರೆ ಬೇರೆ ವರ್ಗಗಳಲ್ಲಿ ತಮ್ಮನ್ನು ಖ್ಯಾತಿಗೊಳಿಸ್ಕೊಂಡಂತ ಕ್ರೀಡಾ ಇಲಾಖೆಯವರು ಇರ್ಬೋದು, ಈ ರೀತಿಯಾದಂತಹ ಸಮಾಜದ ಮುಂಚೂಣಿಯಲ್ಲಿರ್ತಕ್ಕಂಥ ಅನೇಕರನ್ನು ನಾವು ಈ ಶಾಲೆಯ ಮುಖಾಂತರ ತಮಗೆ ಪ್ರಸ್ತುತಪಡಿಸಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಸಂಗ್ರೇಶಿ ಸರ್ ಬಗ್ಗೆ ನಾನು ಒಂದು ಎರಡು ಮಾತನ್ನು ಹೇಳ್ಬೇಕಾಗುತ್ತೆ. ಅವರು ದೂರದ ಬೆಳಗಾವಿ ಜಿಲ್ಲೆಯವರು, ಬಹಳ ಬಡ ಕುಟುಂಬದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ವಕೀಲ ವೃತ್ತಿಯನ್ನು ಮಾಡಿ ನ್ಯಾಯಾಧೀಶರಾಗಿ ಒಂದು ಪ್ರಸ್ತುತ ರಾಜ್ಯ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಾರೆ. ಎಂತ ಸೌಭಾಗ್ಯ ಅಂತ ಇಡೀ ರಾಜ್ಯದಲ್ಲಿ ಚುನಾವಣೆಯನ್ನ ಕಂಟ್ರೋಲ್ ಮಾಡುವಂತ ವ್ಯಕ್ತಿಗಳು ಇವತ್ತು ನಮ್ಮ ಜೊತೆ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಅವರು ಈ ರೀತಿಯಾದ ಒಂದು ಸಂಜೆ ಸಮಯದಲ್ಲಿ ಬಂದು ನಮ್ಮ ಜೊತೆ ಕೂತು ಮಕ್ಕಳ ರೀತಿ ಯಾವ ರೀತಿ ಮಕ್ಕಳು ಸಂಭ್ರಮಿಸ್ತಾ ಇದ್ದಾರೆ, ಆ ಸಂಭ್ರಮಾಚರಣೆ.
ನಾನು ಭಾಗಿಯಾಗಬೇಕು ಅಂತ ಬಂದಿದಾರಲ್ಲ, ಅದಕ್ಕೆ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ, ವಿಶೇಷವಾಗಿ ನನ್ನ ಮನದಾಳದ ಮಾತುಗಳನ್ನ ಅವರಿಗೆ ಅರ್ಪಿಸಕ್ಕೆ ಇಷ್ಟ ಮಾಡ್ತೀನಿ. ನೀವು ಜೋರಾದ ಚಪ್ಪಾಳೆ ಹೊಡೆಯೋ ಮುಖಾಂತರ ಮತ್ತೊಮ್ಮೆ ಅವರಿಗೆ ನಮ್ಮ ಶಾಲೆಗೆ ಆಗಮಿಸಿದ್ದಕ್ಕೆ ನೀವೆಲ್ಲ ಒಂದು thanks ಹೇಳ್ಬೇಕಾಗ್ತದೆ ಬಂಧುಗಳೇ. ಯಾಕಂದ್ರೆ ದೂರದ ಬೆಳಗಾವಿ ಜಿಲ್ಲೆಯವರು ಪ್ರಸ್ತುತ ರಾಜ್ಯ ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿದ್ದಾರೆ. ಈ ರೀತಿಯಾದಂತಹ ಕೆಳಸ್ತರದಿಂದ ಬಂದಂತಹ ವ್ಯಕ್ತಿ ಹಂತ ಹಂತವಾಗಿ ಯಾವ ರೀತಿ ತಮ್ಮ ಜೀವನ ಶೈಲಿಗಳನ್ನು ವಿದ್ಯಾಭ್ಯಾಸದಿಂದ ಬದಲಾಯಿಸ್ಕೋಬಹುದು ಅನ್ನೋದಕ್ಕೆ, ಯಾಕೆ ಶಿಕ್ಷಣ ಅವಶ್ಯಕತೆ ಇದೆ ಅಂತ ಅನ್ನೋದಕ್ಕೆ ಬಹಳ ದೊಡ್ಡ ಉದಾಹರಣೆ ನಮ್ಮ ಸಂಗ್ರೇಶಿ ಸಾಹೇಬರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತಹ ಮಹಾನ್ ವ್ಯಕ್ತಿಗಳು ಇವತ್ತು ನಮ್ಮ ಶಾಲೆ ಆವರಣಕ್ಕೆ ಬಂದಿರತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಇನ್ನೊಬ್ರು ನಿಕೇತ್ ರಾಜ್ ಬಗ್ಗೆ ನಾನೊಂದು ಎರಡೇ ಮಾತುಗಳನ್ನು ಹೇಳಬೇಕು. ನನಗೆ ಬಹಳ ಆತ್ಮೀಯ ಒಡನಾಡಿ. ನಾವು ಬಹಳ 15-20 ವರ್ಷಗಳಿಂದ ಜೊತೆಯಲ್ಲಿ ಇದ್ದಂತ ಇದ್ದೇ ಕೆಲಸ ಮಾಡಿರ್ತಕ್ಕಂಥ, ಅನೇಕ ಹೋರಾಟಗಳಲ್ಲಿ ಇಬ್ಬರು ಜೊತೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಪ್ರಸ್ತುತ ರಾಜ್ಯ BMTC, ಸರ್ಕಾರದ BMTC ಏನಿದೆ ಅದರ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸಣ್ಣ ವಯಸ್ಸಿನಲ್ಲೇ ಈ ರೀತಿಯಾದಂತಹ ಒಂದು ಹುದ್ದೆಗೆ ಇರತಕ್ಕಂತಹ ಕೆಲವೇ ಮಂದಿ, ಬಹುಶಃ BMTCಯ ಇತಿಹಾಸದಲ್ಲಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾರೂ ಸಹ BMTCಯ ಉಪಾಧ್ಯಕ್ಷ ಆಗಿರಲಿಲ್ಲ ಅಂತ ನಾನು ಅದನ್ನು ಭಾವಿಸ್ತೇನೆ. ಯಾಕೆಂದ್ರೆ ಅಲ್ಲೂ ಮತ್ತೆ ಶಿಕ್ಷಣ ಯಾಕೆ ಅವಶ್ಯಕತೆ ಇದೆ ಅಂದ್ರೆ, ಅವರು ಯಾವುದೇ ಸಾರ್ವಜನಿಕ ವೇದಿಕೆಗಳಲ್ಲಿ 10,000 15,000 ಜನರ ಮುಂದೆ ತಮ್ಮನ್ನ ಪ್ರಸ್ತುತಪಡಿಸ್ಕೊಂತ ಇದ್ದಂತಹ ರೀತಿ, ಮಾಧ್ಯಮಗಳಲ್ಲಿ ಕೂತು ತಮ್ಮ ವಕ್ತಾರಿಕೆಯನ್ನು ಮಾಡ್ತಾ ಇದ್ದಂತಹ ರೀತಿ, ಈ ರೀತಿಯಾದಂತಹ ತನ್ನ ಹಾವಭಾವಗಳನ್ನು ವ್ಯಕ್ತಪಡಿಸಿ ಸಾರ್ವಜನಿಕ ಜೀವನದಲ್ಲಿ ನನ್ನ ಅವಶ್ಯಕತೆ ಸರ್ಕಾರಕ್ಕೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಪ್ರಸ್ತುತಪಡಿಸಿಕೊಂಡಿದ್ದರ ಪರಿಣಾಮ ಇವತ್ತು ರಾಜ್ಯ BMTCಯ ಉಪಾಧ್ಯಕ್ಷರಾಗಿ ಇವತ್ತು ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಎತ್ತರ ಎತ್ತರಕ್ಕೆ ಅವರು ಬೆಳೆಯುವಂತಾಗ್ಲಿ, ರಾಜ್ಯದ ಯಾವ್ದಾದ್ರು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾಗಿ ಆಯ್ಕೆ ಆಗಲಿ ಅಂತ ಈ ಮುಖಾಂತರ ನಾನು ಅವ್ರನ್ನ ಕೇಳ್ಕೊಂತ, ನಮ್ಮ ಶಾಲೆಗೆ ಬಂದಿದ್ದಕ್ಕೆ ಅವ್ರಿಗೂ ಸಹ ನನ್ನ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಬ್ಬರು ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾಗಿ, ರಾಜ್ಯ ವಕೀಲರ ಆಯೋಗದ ಇದರಲ್ಲಿ ಖಜಾಂಚಿಗಳಾಗಿ ನಮ್ಮ ಜೊತೆ ಸದಾ ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ರಾಜಶೇಖರಣ್ಣವರು ಇದ್ದಾರೆ. ಅವ್ರಿಗೂ ಸಹ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇನ್ನು KP Rajanna ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ. ನನಗೆ ಯಾವುದೇ ಸಂದರ್ಭದಲ್ಲಿ ನನ್ನ ತುರ್ತು ಕರೆಯನ್ನ ಸ್ವೀಕರಿಸಿ ನಮಗೆ ಸ್ಪಂದಿಸಿ, ವಿಶೇಷವಾಗಿ ನೀವೆಲ್ಲ ಜೋರಾದ ಚಪ್ಪಾಳೆ ಒಂದು ಹೊಡಿಬೇಕು. ಯಾಕೆ ಅಂತ ಕೇಳಿದ್ರೆ, ಇವತ್ತು ಈ ರೋಡಲ್ಲಿ ಇಷ್ಟು ಸುಂದರವಾದಂತಹ ಒಂದು ರಸ್ತೆ ಆಗಿದೆ ಅಂದ್ರೆ, ಅದಕ್ಕೆ ನಾನು ಅವರು ಎಷ್ಟು ಅವ್ರಿಗೆ ನಾನು ಟಾರ್ಚರ್ ಕೊಟ್ಟಿದ್ದೀನಿ ಅಂದ್ರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಈ ಸುಂದರವಾದಂತಹ ಒಂದು ರಸ್ತೆ ಆಗಿದೆ ಇವತ್ತು. ಆ ರೀತಿ ಕೇವಲ ನನ್ನೊಬ್ಬರಿಗೆ ಅಲ್ಲ, ಯಾರೇ ಕರೆ ಮಾಡಿದ್ರು ಅವರಿಗೆ ಸ್ಪಂದಿಸಿ ಸಮಾಜದ ಮುಂಚೂಣಿಯಲ್ಲಿ ನಿಂತು ಅವರಿಗೆ ಬೆನ್ನೆಲುಬಾಗಿ ನಿರ್ತಾರೆ. ನಿಮ್ಗೆ ಒಂದು ವಿಚಾರ ಅವ್ರ ಬಗ್ಗೆ ಗೊತ್ತಿರಲಿ, ನಾವೆಲ್ಲರೂ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ನಮ್ಮ ಕೈಲಾದಂತ ಸಮಾಜದ ಸೇವೆ ಮಾಡುವಂಥದ್ದು ಸಹಜ. ಆದ್ರೆ ಕಾಡಂಚಿನಲ್ಲಿರ್ತಕ್ಕಂತಹ ಆ ಕಾಡಿನ ಮಧ್ಯೆ ವಾಸ ಮಾಡತಕ್ಕಂಥ ಅನೇಕ ಫ್ಯಾಮಿಲಿಗಳನ್ನ ಅವರು ದತ್ತು ತಗೊಂಡವರು. ಒಂದು ತಿಂಗಳಿಗೆ ವಿದ್ಯಾಭ್ಯಾಸದ್ದಿರ್ಬೋದು, ಅವ್ರಿಗೆ ಜೀವನೋಪಾಯ ನಡೆಸುವಂತ ರೇಷನ್ ಇರ್ಬೋದು, ಅವ್ರಿಗೆ ಬಟ್ಟೆ ಇರ್ಬೋದು, ಅವ್ರ ಮಕ್ಕಳಿಗೆ ಪುಸ್ತಕ ಇರ್ಬೋದು. ಆ ಕಾಡಿನಲ್ಲಿ ನಾವು ಕೊಡಗು ಮತ್ತೆ ಆ ಹುಣಸೂರು ಭಾಗದಲ್ಲಿರ್ತಕ್ಕಂಥ ಅನೇಕ ಕುಟುಂಬಗಳಿಗೆ ಅವರು ಪ್ರತಿ ತಿಂಗಳು ಹೋಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ನೀಡ್ಫುಲ್ ವಸ್ತುಗಳನ್ನ ಕೊಟ್ಟು ಅವರ ಜೀವನೋಪಾಯಕ್ಕೆ ಸಹಕಾರಿಯಾಗಿರ್ತಕ್ಕಂಥವ್ರು ನಮ್ಮ ಕೆ.ಪಿ. ರಾಜಣ್ಣನವರು. ಅಂತವರ ಒಂದು ಮಾರ್ಗದರ್ಶನ ಸಹ ನಮ್ಮೆಲ್ಲರಿಗೂ ಇದೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಈ ಒಂದು ವೇದಿಕೆಗೆ ಆಗಮಿಸಿ ನಮ್ಮನ್ನೆಲ್ಲ ಕುರಿತು ಮುಂದೆ ಈಗ ಮಾತಾಡಲಿದ್ದಾರೆ ಎಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇಷ್ಟಪಡ್ತೀನಿ. ನಾವು ಈ ಬಾರಿಯ ವಿಚಾರ ಗ್ರಾಟಿಟ್ಯೂಡ್, ನಾವು ಯಾರಿಗೆ thanks ಹೇಳಬೇಕು, ನಾವು ಯಾರಿಗೆ ಕೃತಜ್ಞರಾಗಿರ್ಬೇಕು, ನಾವು ಯಾರಿಗೆ ವಿನಮ್ರತೆಯಿಂದ ನಡ್ಕೋಬೇಕು ಅನ್ನೋದೇ ಈ ವರ್ಷದ ನಮ್ಮ ಥೀಮ್. ನಾವು ಸಮಾಜದಲ್ಲಿ ಅನೇಕ ರೀತಿಯಾದಂತ ಒಂದು ವ್ಯವಸ್ಥೆ ನೋಡ್ತೀವಿ. ರೈತರು ಇರ್ಬೋದು, ಶಿಕ್ಷಕರು ಇರ್ಬೋದು, ತಾಯಿ ಇರ್ಬೋದು, ತಂದೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ವಕೀಲರು ಇರ್ಬೋದು, ಬೇರೆ ಬೇರೆ ವರ್ಗಗಳನ್ನ ನಾವು ಪ್ರತಿ ಸಾರಿ ಪ್ರತಿದಿನ ರೆಪ್ರೆಸೆಂಟೇಟಿವ್ ಮಾಡ್ತಾ ಇರ್ತೀವಿ. ಅವ್ರಿಗೆಲ್ಲರಿಗೂ ನಾವು ಯಾವ್ದಾದ್ರೂ ಒಂದು ಸಂದರ್ಭದಲ್ಲಿ thanks ಹೇಳುವಂತ ಒಂದು ಪ್ರಕ್ರಿಯೆ ಬಂದಾಗ ನಾವು ಯಾವ ರೀತಿ ಅವ್ರ ಜೊತೆ ನಡ್ಕೋಬೇಕು ಅನ್ನೋದು ಈ ಸಾರಿಯ ನಮ್ಮ ಶಾಲೆಯ ಥೀಮ್ ಆಗಿದೆ. ಕಳೆದ ಬಾರಿ ಅವರ್ ಹೀರೋಸ್ ಅಂತ ಯಾವ ರೀತಿ ಒಂದು ಥೀಮ್ ಇಟ್ಕೊಂಡು ನೃತ್ಯ ರೂಪಕಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ರು, ಅದೇ ರೀತಿ ನಿಮ್ಗೆಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ಗೊತ್ತಿದೆ ಯಾರ್ಯಾರ ಚಿತ್ರಗಳನ್ನ ಹಾಕಿದ್ದಾರೆ ಅಂತ. ಅವರೆಲ್ಲರ ಒಂದು ಯಶೋಗಾಥೆಯನ್ನು ಕುರಿತು ತಮ್ಮ ಇವತ್ತು ನೃತ್ಯ ಪ್ರದರ್ಶನವನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ಆ ಎಲ್ಲ ನೃತ್ಯ ಪ್ರದರ್ಶನಗಳನ್ನು ನೋಡಿ ತಮ್ಮ ಚಪ್ಪಾಳೆಗಳ ಮುಖಾಂತರ ಮತ್ತೊಮ್ಮೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಂತ, ಈ ರೀತಿಯಾದಂತಹ ಸಭೆ ಸಮಾರಂಭಗಳಿಗೆ ಪ್ರತಿ ಸಾರಿಯೂ ನಮ್ಮ ಶಾಲೆಗೆ ಆಗಮಿಸಿ ಸದಾ ನಮಗೆ ಪ್ರೋತ್ಸಾಹ ನೀಡಿ ಬೆನ್ನು ತಟ್ಟುವ ಪ್ರತಿಯೊಬ್ಬ ಪೋಷಕರಿಗೂ ನಾನು ಶಿರಬಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.